ಏ ಸ್ಟ್ಯಾಂಡು.
ನೀನ್ ಗಾಂಡು, ನಿಮ್ಮ ಅಪ್ಪ ಗಾಂಡು.
ಅಣ್ಣ, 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 ಒಂದು ಮ್ಯಾಜಿಕ್ ಮಾಡ್ತೀನಿ ಸರ್.
ಏ, ಮ್ಯಾಜಿಕ್ಕು ಬೇಡ, ಏನು ಬೇಡ, ಹೋಗಪ್ಪ.
ಅಣ್ಣ, ಪ್ಲೀಸ್ ಅಣ್ಣ, ಏನು ಬರೋ ಅಣ್ಣ, ಹೊಟ್ಟೆ
ಅದೇನು ತೋರ್ಸಪ್ಪ.
ಅಣ್ಣ, ಏನಿಲ್ಲ, ನಿಮ್ಮ ಜೇಬಲ್ಲಿ ಯಾವ ಮೊಬೈಲ್ ಐತೆ, ಎಷ್ಟು ದುಡ್ಡು ಅಂತ ಹೇಳ್ತೀನಿ. ನಾನು ಕರೆಕ್ಟಾಗಿ ಹೇಳಿದ್ರೆ ನೀವು 50 ರೂಪಾಯಿ ಕೊಡ್ರಿ. ನಾನು ತಪ್ಪು ಹೇಳಿದ್ರೆ ನಾನು ನಿಮ್ಗೆ 1000 ರೂಪಾಯಿ ಕೊಡ್ತೀನಿ.
ಸರಿ, ಅದೇನು ಹೇಳು.
ಈಗ ಈ ಜೇಬಲ್ಲಿ 1000 ದುಡ್ಡು ಐತೆ. ಈ ಜೇಬಲ್ಲಿ ಸ್ಯಾಮ್ಸಂಗ್ ಮೊಬೈಲ್ ಐತೆ.
ಹಾ, ಇಲ್ಲ, ನೀನು ಹೇಳಿದ್ದು ತಪ್ಪು. ಈ ಜೇಬಲ್ಲಿ ವಿವೋ, MI. ಈ ಜೇಬಲ್ಲಿ 5000 ದುಡ್ಡು.
ಸೋತ್ಬಿಟ್ಟಲ್ಲ ಅಣ್ಣ. 1000 ರೂಪಾಯಿ ಕೊಡ್ತೀನಿ ಅಣ್ಣ, ಕೊಡ್ತೀನಿ ಅಣ್ಣ. ತೆಗಿ ಮೊಬೈಲು ಕೊಡು, ಪರ್ಸು ಕೊಡು, ಕೊಡು. ನಡಿ, ನಿಂತ್ಕೊಂಡ ನಡೀತೀರ, ನಡಿ ನಡಿ.
ಏ ಮಗ, ಆರಾಮಾಗಿ ಕುಂತಿದೀಯಾ?
ಸುಮ್ಮನೆ ಕೂತ್ಕೊಂಡಪ್ಪ.
ಫೋನ್ ಕೊಡು ಮಗ, ಇಲ್ಲಿ ನಮ್ಮ ಹುಡುಗಿ ಫೋನ್ ಮಾಡ್ತೀನಿ. ಅದ್ರಲ್ಲಿ ಫೋನೇ ಹೋಗ್ತಾ ಇಲ್ಲ. ಫೋನ್ ಯಾಕೋ ಬ್ಯುಸಿ ಬರ್ತಿದೆ ಮಗ. ಇರಲಿ, ನಾನು ಇನ್ನೊಂದ್ಸಲ ಮಾಡ್ತೀನಿ.
ಹಾಂ.
ನಂಬರ್ ಡಿಲೀಟ್ ಮಾಡು ಮಗ.
ನಿನ್ನ ಮೇಲೆ ನಂಬಿಕೆ ಇಲ್ವ ಮಗ? ನಾನು ಡಿಲೀಟ್ ಮಾಡ್ತೀನಿ.
ನಿನ್ನ ಮೇಲೆ ನಂಬಿಕೆ ಇದೆ ಮಗ. ಬರಲಾ?
ಹಾಂ, ಓಕೆ ಓಕೆ. ಅಪರೂಪಕ್ಕೊಂದು ನಂಬರ್ ಸಿಕ್ತು. ನಾನು ಈಗ ಕಾಲ್ ಮಾಡ್ತೀನಿ. ಹಲೋ ನೈನಾ, ನಾನು ಪ್ರಕಾಶ, ಅದೇ ರಾಘು ಫ್ರೆಂಡು. ಹಾಂ, ನನ್ನ ಮಗಂತವ ರೀಚಾರ್ಜ್ಗೂ ದುಡ್ಡಿಲ್ಲ. ಅವನು ಹೋಗಿ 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 ಅವನೊಂದು ಮಾಡ್ತಿದ್ಯಲ್ಲ. ಹೌದಾ? ಬೇಕಾದ್ರೆ ವಿಡಿಯೋ ಕಾಲ್ ಮಾಡು, ನಾನು ಅವನಿಗಿನ್ನ ಚೆನ್ನಾಗಿದ್ದೀನಿ. ಹಾಂ, ಓ, ಕರೆನ್ಸಿ ಇಲ್ವಾ? ಇರು, ರೀಚಾರ್ಜ್ ಮಾಡ್ತೀನಿ. ಹಾಂ, ಬಂತ ನೈನಾ? ಹಾಂ, ವಿಡಿಯೋ ಕಾಲ್ ಮಾಡಲಾ? ಹಾಂ, ಓಕೆ ಓಕೆ.
ನಾನು ನಯನ, ಚೆನ್ನಾಗಿದ್ದೀನಾ?
ನೋಡ್ಕೊಂಡು ಹೋಗು ಕುಲ್ಡ.
ಕುರುಡ ಎಲ್ಲರ ನೋಡ್ಕೊಂಡು ಹೋಗಕ್ಕಾಗತ್ತಾ? ಮೂಗ ಎಲ್ಲರ ಮಾತಾಡಕ್ಕಾಗತ್ತಾ? ಕಿವುಡ ಎಲ್ಲರ ಕೇಳಿಸ್ಕೊಳಕ್ಕಾಗತ್ತಾ?
ಸರಿ, ನೀ ಕತೆ ಹೇಳ್ಬೇಡ, ನೀನು ಹೋಗತ್ತ ಹೆಂಗತ್ತ ಹೋಗು.
ಅಣ್ಣ ಅಣ್ಣ ಇರು ಇರು. ಕುರುಡ ಎಲ್ಲರ ನೋಡಕ್ಕಾಗತ್ತಾ? ಕಿವುಡ ಎಲ್ಲರ ಕೇಳಿಸ್ಕೊಳಕ್ಕಾಗತ್ತಾ? ಮೂಗ ಎಲ್ಲರ ಮಾತಾಡಕ್ಕಾಗತ್ತಾ?
ಸರಿ ಹೋಗು, ನೀ ಹೆಂಗಾರ ಹೋಗಿ ನೋಡ್ಕೊಂಡು ಹೆಂಗಾರ ಹೋಗತ್ತ.
ಅಣ್ಣ ಅಣ್ಣ ಅಣ್ಣ, ಒಂದ್ ನಿಮಿಷ ತಡಿ.
ಸರಿ, ನೀನು ಹೆಂಗಾರ ಹೋಗಪ್ಪ ಅಂತ ತಲೆ ಕೆಡ್ಬಿಡ. ಆಯ್ತು ಹೋಗಪ್ಪ, ನೀನು ಹೋಗಪ್ಪ ಅಂತ. ಹೋಗಪ್ಪ, ನೀನು ಹೋಗಪ್ಪ ಅಂತ.
ಅಣ್ಣ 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 ಇರಣ. ಛೇ, ಅಲ್ಲ, ಕಿವುಡ ಎಲ್ಲರ ಕೇಳಿಸ್ಕೊಳಕ್ಕಾಗತ್ತಾ? ಕುರುಡ ಎಲ್ಲರ ನೋಡಕ್ಕಾಗತ್ತಾ? ಮೂಗ ಎಲ್ಲರ ಮಾತಾಡಕ್ಕಾಗತ್ತಾ? ಯಪ್ಪ, ನಾನು ಕಿವುಡ ಅನ್ನೋದ ನನ್ನ ಮಗನಿಗೆ ಗೊತ್ತೇ ಆಗ್ಲಿಲ್ಲ.